ಬೆಳ್ಳಂ ಬೆಳಗ್ಗೆ Congress ನಾಯಕರಿಗೆ ಇಡಿ ಮಹಾಘಾತವನ್ನ ಕೊಟ್ಟಿದೆ. ಬಳ್ಳಾರಿಯಲ್ಲಿ ಸಂಸದ ಶಾಸಕರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ವಾಲ್ಮೀಕಿ ನಿಗಮ ಬಹುಕೋಟಿ ಹಗರಣದ ಬೆನ್ನು ಬಿದ್ದಿದೆ ಇಡಿ. Congress ಸಂಸದ ಇ ತುಕಾರಾಂ ನಿವಾಸದಲ್ಲಿ ಇಡಿ ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇದೆ. ಸಂಡೂರ್ನಲ್ಲಿರುವಂತಹ ಇ ತುಕಾರಾಂ ಅವರ ಮನೆಯಲ್ಲಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಮನೆಯಲ್ಲಿ ದಾಖಲೆಗಳನ್ನ ಕೆದಕ್ತಾ ಇದ್ದಾರೆ. ಕೈ ಶಾಸಕ ಕಂಪ್ಲಿ ಗಣೇಶ್ ಹಾಗೆ Nara Bharat Reddy ಗೂ ಕೂಡ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. Congress ಶಾಸಕ ಶ್ರೀನಿವಾಸ್ Nagendra ಕೂಡ ಆಘಾತ. ಚುನಾವಣೆಯಲ್ಲಿ 21 ಕೋಟಿ ಹಣ ಬಳಸಿರುವಂತಹ ಆರೋಪ ಇದೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಈ ಹಣವನ್ನ ಬಳಸಿದ್ದಾರೆ ಅನ್ನುವಂತಹ ಆರೋಪ ಇದೆ. ಬೆಳಿಗ್ಗೆ ಬಾಗಿಲು ತೆಗಿತಾ ಇದ್ದಂತೆ ಇಡಿ ಅಧಿಕಾರಿಗಳ ದರ್ಶನವಾಗಿದೆ. ಬೆಳ್ಳಂ ಬೆಳಗ್ಗೆ Congress ನಾಯಕರಿಗೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಶಾಸಕರು ಸಂಸದರ ಮನೆಯಲ್ಲಿ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಇವತ್ತು Congress ನಾಯಕರಿಗೆ ಬೆಳಗ್ಗೆ ಬಾಗಿಲು ತೆರಿತಾ ಇದ್ದಂತೆ ಇಡಿ ಅಧಿಕಾರಿಗಳ ದರ್ಶನವಾಗಿದೆ. ಅಂದ್ರೆ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಬೆನ್ನು ಬಿದ್ದಿದೆ ಇಡಿ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Nagendra ಅವರ ಬಂಧನವಾಗಿತ್ತು, ಅದಾದ ನಂತರದಲ್ಲಿ ಬಿಡುಗಡೆಯಾಗಿತ್ತು.